ನಮಸ್ಕಾರ. ನೋಡಿ, ಇಲ್ಲೊಂದು ಹೆಡ್ ಮಸಾಜರ್ ಇದೆ. ತಲೆಗೆ ಒಂದು ಒಳ್ಳೆ ಎಣ್ಣೆ ಹಾಕಿ ಒಂದು ಮಸಾಜ್ ಮಾಡ್ತಾ ಇದ್ರೆ ಒಳ್ಳೆ ರಿಲ್ಯಾಕ್ಸ್ ಆಗಿರುತ್ತೆ ಅಲ್ವಾ? ಇರಲಿ, ಈಗ ನಾನು ಹೇಳೋ ವಿಷಯಕ್ಕೂ ಈ ಹೆಡ್ ಮಸಾಜರಿಗೂ ಏನಾದರೂ ಕನೆಕ್ಷನ್ ಇದೆಯಾ? ಖಂಡಿತ ಇದೆ. ಪ್ರಪಂಚ ಇರೋದೇ ಸಂಬಂಧಗಳ ಮೇಲೆ. ನೋಡಿ, ಇದರಲ್ಲಿ ಎರಡು ಸೈಜಿನ ಕಡ್ಡಿಗಳಿವೆ. ಒಂದು ಲಾಂಗ್ ಸೈಜ್ ಇದೆ, ಒಂದು ಚಿಕ್ಕ ಸೈಜ್ ಇದೆ. ಈಗ ನಾನು ಈ ಕಡ್ಡಿಯನ್ನು ಹೀಗೆ ಮೀಟಿದ್ರೆ ಎಲ್ಲ ಉದ್ದ ಕಡ್ಡಿಗಳು ವೈಬ್ರೇಟ್ ಆಗ್ತಾ ಇವೆ, ಕಾಣಿಸ್ತಾ ಇದೆಯಾ? ಅದೇ ರೀತಿ ನಾನು ಈ ಒಂದು ಚಿಕ್ಕ ಕಡ್ಡಿಯನ್ನು ಮೀಟಿದ್ರೆ ಎಲ್ಲ ಚಿಕ್ಕ ಕಡ್ಡಿಗಳು ವೈಬ್ರೇಟ್ ಆಗ್ತಾ ಇವೆ, ಹೌದಾ? ಈಗ ನಾನು ಇದನ್ನು ನೋಡಿ, ಇದೊಂದು ಉದ್ದ ಕಡ್ಡಿಗೆ ಒಂದು ಕ್ಯಾಪ್ ಹಾಕ್ತಾ ಇದ್ದೇನೆ. ಈಗ ನಾನು ಇದನ್ನ ಅಲ್ಲಾಡಿಸ್ತಾ ಇದ್ದೇನೆ. ಇದೊಂದು ಕಡ್ಡಿ ಬಿಟ್ಟು ಉಳಿದಿದ್ದು ಅಲ್ಲಾಡ್ತಾ ಇವೆ. ಈ ಕಡ್ಡಿ ಈ ಗುಂಪಿನಿಂದ ಹೊರಬಿತ್ತು. ಇದು ಒಂದು ಸೈನ್ಸು. ಫಿಸಿಕ್ಸ್ ಅಲ್ಲಿ ಇದಕ್ಕೆ ರಿಸೋನೆನ್ಸ್ ಅಂತ ಹೇಳ್ತಾರೆ. ಇರ್ಲಿ, ಈಗ ಇಲ್ಲಿ ಇನ್ನೊಂದು ಉದಾಹರಣೆಯನ್ನು ನೋಡೋದಾದ್ರೆ
ನೋಡಿ, ಒಬ್ಬ ಕಳ್ಳನ ಜೊತೆ ಸಂಬಂಧ ಇಟ್ಟುಕೊಂಡ್ರೆ ಅದೇ ತರ ಸ್ವಭಾವ ಬರ್ಬೋದು. ಕಾಣಿಸ್ತಾ ಇದೆಯಾ ನೋಡಿ, ಎರಡು ಸಮನಾಗಿರುವಂಥದ್ದು ತೂಗ್ತಾ ಇದೆ. ಅದೇ ರೀತಿ ಇಲ್ಲಿ ನೋಡಿ, ಈ ಮಧ್ಯಮ ಗಾತ್ರದನ್ನು ಆಡಿಸ್ತಾ ಇದ್ದೇನೆ. ಅದೇ ರೀತಿ ಅದಕ್ಕೆ ಸಮಾನ ಆಗಿದ್ದು ತೂಗ್ತಾ ಇದೆ. ಹಾಗೆ ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿ ಜೊತೆ ಸಂಬಂಧ ಇಟ್ಟುಕೊಂಡ್ರೆ ಆತನದೇ ರೀತಿಯ ಉತ್ತಮ ಗುಣಧರ್ಮಗಳು ನಮಗೂ ಬರುತ್ತವೆ. ಅದರ ಜೊತೆಗೆ ಆ ಉತ್ತಮ ವ್ಯಕ್ತಿಗಳಿಗೆ ಸಮಾಜದ ಇತರರನ್ನು ಉತ್ತಮ ದಾರಿಗೆ ತರುವಂತಹ ಸಾಮರ್ಥ್ಯ ಇರುತ್ತದೆ.
ಏನಾಗ್ತದೆ ಅಂತಂದ್ರೆ, ಇಲ್ಲಿ ನಮ್ಮ ಸುತ್ತ ಎಲ್ಲ ಫ್ರೀಕ್ವೆನ್ಸಿಗಳು ಇವೆ. Mobile frequency, T V, radio. ಈಗ ನಮಗೆ ಒಂದು ರೇಡಿಯೋ ಚಾನಲ್ ಬೇಕು ಅಂತಂದ್ರೆ ಒಂದು ರೇಡಿಯೋ ಇಟ್ಟು ನಮಗೆ ಬೇಕಾದ ಆ ಫ್ರೀಕ್ವೆನ್ಸಿಯನ್ನು ಟ್ಯೂನ್ ಮಾಡಿದರೆ ನಮ್ಗೆ ಆ ಚಾನಲನ್ನು ನಾವು ಕೇಳ್ಬೋದು. ಅದೇ ರೀತಿ ನಾವು ಯಾವುದಕ್ಕೆ ಕನೆಕ್ಟ್ ಆಗ್ತೇವೆ, ನಾವು ಯಾವ ಎನರ್ಜಿ ಜೊತೆ ಕನೆಕ್ಟ್ ಆಗ್ತೇವೆ, ಅದು ಪಾಸಿಟಿವ್ ಎನರ್ಜಿನೋ ನೆಗೆಟಿವ್ ಎನರ್ಜಿನೋ, ಯಾವುದಕ್ಕೆ ಕನೆಕ್ಟ್ ಆಗ್ತೇವೆ. ಈಗ ನೋಡಿ, ಒಂದು ದುಃಖದ ಪಿಕ್ಚರನ್ನು ನೋಡಿದ್ರೆ ನಮಗೂ ದುಃಖ ಉಂಟಾಗ್ತದೆ. ಅದೇ ನಾವು ಒಂದು ಸಂತೋಷದಾಯಕ, ಒಂದು ಖುಷಿ ಕೊಡುವಂಥ ಚಿತ್ರವನ್ನು ನೋಡಿದ್ರೆ ನಮಗೂ ಒಂದು ಉತ್ಸಾಹ ಬರ್ತದೆ. ಈಗ ಯಾವಾಗಲೂ ಕೆಲವು ಜನ ಹೇಳ್ತಾ ಇರ್ತಾರೆ, ನನಗೆ ಯಾವಾಗೂ ಕಷ್ಟ ತಪ್ಪಿದ್ದಲ್ಲ, ನನಗೆ ಯಾವಾಗೂ ಅನಾರೋಗ್ಯ ಕಾಡ್ತದೆ, ಹೆಲ್ತ್ ಸಮಸ್ಯೆ ಇದೆ ಅಂತ ಹೇಳ್ತಾ ಇರ್ತಾರೆ. ಒಂದು ಕಷ್ಟಪಡುವ ಹೆಣ್ಣಿನ ಒಂದು ದುಃಖದ ಕಥೆಯ ಧಾರಾವಾಹಿಯನ್ನು ನೋಡ್ತಾ ಅವರು ಆ ದುಃಖವನ್ನು ಅನುಭವಿಸ್ತಾ ಇರ್ತಾರೆ. ಆಗ ಅವ್ರ ಸಬ್ ಕಾನ್ಶಿಯಸ್ ಮೈಂಡ್ ಏನ್ ತಗೊಳ್ತದೆ ಅಂತಂದ್ರೆ, ಹಾ ಬಹುಶಃ ಇವನಿಗೆ ಇದೇ ಇಷ್ಟ ಆಗ್ತದೆ ಅಂತ ತಗೊಳ್ತದೆ. ಅವರಿಗೂ ಕೂಡ ಅದೇ ತರದ ಸಂದರ್ಭಗಳು, ಅದೇ ತರ ಸಮಸ್ಯೆಗಳು, ಘಟನೆಗಳು ಒದಗಿ ಬರ್ತಾ ಇರ್ತವೆ. ಅವ್ರು ಕೆಲವು ಜನ ಆ ದುಃಖವನ್ನೇ ಎಂಜಾಯ್ ಮಾಡುವಂತ ಸ್ವಭಾವವನ್ನ ಬೆಳೆಸ್ಕೊಂಡಿರ್ತಾರೆ. ಆಗ ಅವರಿಗೂ ಕೂಡ ಅದೇ ತರ ನಿರಾಶಾದಾಯಕ ವಾತಾವರಣ ಕೂಡ ಅವ್ರ ಸುತ್ತಲೂ ರೆಡಿ ಆಗ್ತದೆ. ಅದೇ ಒಳ್ಳೆಯದ್ರ ಜೊತೆ, ಖುಷಿ ಜೊತೆ, ಒಳ್ಳೆ ಪುಸ್ತಕಗಳು, ಒಳ್ಳೆ ಹವ್ಯಾಸಗಳ ಜೊತೆ ಕನೆಕ್ಟ್ ಇಟ್ಕೊಂಡ್ರೆ ಅವರು ಖುಷಿ ಖುಷಿಯಾಗಿ ಇರ್ತಾರೆ. ಆರ್ಥಿಕತೆಯಲ್ಲಿ ಜಾಸ್ತಿ ಇದ್ದು ಬಿಟ್ರೆ ಅವರು ಆರಾಮಾಗಿರ್ತಾರೆ ಅನ್ನೋದು ಸುಳ್ಳು. ಒಬ್ಬ ಬಡವ ಕೂಡ ಸಂತೋಷದಿಂದ ಇರಬಹುದು. ನಮ್ಮ ಒಳಗೆ ಆ ಆತ್ಮವಿಶ್ವಾಸವನ್ನ ನಾವು ಬೆಳೆಸ್ಕೊಂಡ್ರೆ ನಾವು ನಮಗ್ ಬೇಕಾಗಿದ್ದನ್ನ ಸಾಧಿಸ್ಬೋದು. ನಾವು ಯಾವ ತರ ಸ್ವಭಾವವನ್ನ ಬೆಳೆಸ್ಕೊಳ್ತೇವೋ, ನಾವು ಯಾವುದನ್ನ ನೋಡ್ತೇವೋ, ನಾವು ಒಳಗಡೆಯಿಂದ ಯಾವುದನ್ನ ಇಷ್ಟಪಡ್ತೇವೋ ನಮಗೆ ಅದೇ ತರದ್ದು ಸನ್ನಿವೇಶಗಳು ಬರ್ತವೆ. ಋಷಿ ಅಷ್ಟಾವಕ್ರರು ಹೇಳಿದಂತೆ ಯಾ ಮತಿ ಸಾ ಗತಿರ್ಭವೇತ್ ಅಂದ್ರೆ ಆತ ಯಾವ ರೀತಿ ಒಳಗಡೆಯಿಂದ ಯೋಚಿಸ್ತಾನೋ ಅವನು ಅದನ್ನೇ ಪಡಿತಾನೆ ಅಂತ. ನೀವು ಯಾವುದ್ರ ಜೊತೆ ಕನೆಕ್ಟ್ ಆಗಿದ್ದೀರಾ ಒಮ್ಮೆ ಯೋಚನೆ ಮಾಡಿ. Connect with Krishna.